ಗೌಡ್ರ, ನೀವು ಒಟ್ಟ ನನಗ್ ಮೋಸ ಮಾಡಬ್ಯಾಡ್ರಿ, ನಾ ನಿಮಗ್ ನಂಬಿ ಬಂದೀನಿ.
ನಾ ಯಾಕೆ ನೀನು ಮೋಸ ಮಾಡಲಿ? ನಾನು ನಿನ್ನ ಭಾಳ ಇಷ್ಟಪಡ್ತೀನಿ. ನಿನ್ನ ಸೌಂದರ್ಯಕ್ಕೆ ಮೆಚ್ಚಿ ಮರಳಾಗಿಬಿಟ್ಟಿನ. ನಾನು ನಿನ್ನ ಒಟ್ಟ ಕೈ ಕೊಡೋದಿಲ್ಲ. ನೀ ನನಗೆ ನಂಬಿ ಬಂದಿ ಅಂದ್ರೆ ನಾನು ನಿನಗೆ ಒಟ್ಟ ಕೈ ಬಿಡೋದಿಲ್ಲ.
ಗೌಡ್ರ, ನಾವಿಬ್ರು ಇಲ್ಲಿ ಬರ್ತೇವ್ರಿ. ನಮ್ಮಿಬ್ರಿಗೂ ನಮ್ ಗಂಡ್ ನೋಡಿದ್ರೆ ಏನ್ ಗೊತ್ತೀರಿ?
ಅಲ್ಲ, ನಿನ್ನ ಗಂಡ ಯಾಕೆ ಇಲ್ಲಿ ಬರ್ತಾನೆ ಇಂಥ ಹೊಲದಾಗ? ನಮ್ಮ ಹೊಲದಾಗ ಇಲ್ಲಿ ಬರಕ್ಕೆ ಸಾಧ್ಯನೇ ಇಲ್ಲ ನಿನ್ನ ಗಂಡ, ಗೊತ್ತೈತೇನ?
ಗೌಡ್ರ, ನನಗಿಲ್ಲಿ ನಿಮಗ್ ಭೇಟಿಯಾಗಕ್ ಬರ್ಬೇಕಂದ್ರ ಭಾಳ ಅಂಜಿಕೆ ಬರ್ತೈತಿ.
ನಾ ಇರುತ್ತಾನ ನೀ ಯಾಕೆ ಅನ್ಸ್ತಿ? 10 ಊರು ಗೌಡದಿನ, ಈ ಊರು ಸೌಕಾರದಿನ. ನಾ ಇರತ್ತ ನೀ ಒಟ್ಟ ಅಂಜಕ್ ಹೋಗ್ಬೇಡ. ಏನು ಹೇಳ್ತೇನೆ ನಾನು ನಿನಗೆ?
ಅದಕ್ಕ ನಾ ನಿಮಗ್ ನಂಬಿ ಬಂದೇನ್ರಿ ಗೌಡ್ರ.
ನೀ ಏನು ಒಟ್ಟ ಅಂಜಕ್ ಹೋಗ್ಬೇಡ, ಆಯ್ತಿಲ್ಲ? ಬಾ.
ಹಲೋ ಗೌಡ, ಈ ಶಂಕರಪ್ಪನ ಏನ್ ತಲೈಕಿ ಗೌಡ ಹೊಲ್ದಾಗ ಕರ್ಕೊಂಡ್ ಹೋಗ್ಯಾನಲ್ಲ ಈಕಿನ.
ಗೌಡ್ರ, ಅಲ್ಲಿ ಯಾರೋ ನೋಡಕ್ ಕುಂತಾರ.
ಮನಿ ಬತ್ತು.
ಹೋಗ್ ಬರ್ಲಿ ಗೌಡ್ರ?
ಹಾಂ, ಹೋಗ್ಬಾ. ಮತ್ತೆ ಫೋನ್ ಹಚ್ತೀನ.
ಹಾ ರೀ. ಹೇಳ್ರಿ.
ಏ, ಎಲ್ಲಿ ಹೋಗಿದೆ ಶಂಕರವ?
ಇಷ್ಟಾಕ್ ಸಿಟ್ಟಾಗಿರಿ? ನಮ್ಮ ಅಕ್ಕ ಮನೆಗೆ ಹೋಗಿದ್ದೆ.
ಹಾ, ಫೋನ್ ಎಷ್ಟು ಸಲ ಹಚ್ಚಿನಿ? 100 ಸಲ ಹಚ್ಚಿರ್ಬೇಕು ಫೋನ್. ರಿಸೀವ್ ಮಾಡ್ಲಕ್ ಏನಾಗಿತ್ತು?
ನೋಡಿಲ್ರಿ, ಫೋನ್ ಸೈಲೆಂಟ್ ಇತ್ತು.
ಹಾ, ಸೈಲೆಂಟ್ ಇದ್ದ ಮತ್ತ ಒಳ್ಳೆ ಯಾರು ಹಚ್ಬೇಕಿಲ್ಲ ನೋಡಿ.
ನೋಡಿಲ್ರಿ ಫೋನ್.
ಏನ್ ನೋಡಿಲ್ಲ ಅಂತೀನಿ? ಹೇಳಿ ಕೇಳಿ ಹೋಗುದು ಹೋಗ್ಲೇ ಬರಂಗಿಲ್ಲ.
ನಾ ಇನ್ನೊಮ್ಮೆ ಹೋದ್ರೆ ಹೇಳಿ ಹೋಗ್ತೀನಿ ಹೇಳ್ರಿ.
ಇನ್ನೊಮ್ಮೆ ಹೇಳಲಾರ್ದು ಹೋದ್ರ ನೀವು ಹೊಡೆದೇ ಬಿಡ್ತೀನಿ ನೋಡು. ಏನ್ ಹೇಳ್ತೀನಿ?
ಹೇಳಿ ಹೋಗ್ತೀನಿ ಇನ್ನೊಮ್ಮೆ ಹೋದ್ರ.
ಹೋಗಿ ಭಾಳ ಶಾಣೆ ಐತಿ, ಊಟ ಹಾಕೊಂಡ್ ಬಾ. ಹಸುವಾಗಿದ್ ನಾನು ಊಟ ಮಾಡ್ತೀನಿ.
ಏಯ್ ಇಲ್ಲಿ ಬಾ ಇಲ್ಲಿ.
ಗೌಡ್ರ.
ಏನು ನೋಡಿದೆ?
ಗೌಡ್ರ, ನಾ ಏನೂ ನೋಡಿಲ್ರಿ ಅಲ್ಲಿ.
ಮಗನ, ನಿನ್ನ ಕಣ್ಣು ಭಾಳ ಆ ಕಡೆ ಈ ಕಡೆ ಹೊಂಟವು, ನಿನ್ನ ಕಣ್ಣೆ ಕಿತ್ತೀನಿ ಏನು?
ಗೌಡ್ರ, ನಾ ಏನೂ ನೋಡಿಲ್ರಿ. ಏನಾರ ನಿಮ್ಗೆ ಅನ್ಸಿದ್ರೆ ಕ್ಷಮಿಸ್ರಿ.
ಆಯ್ತು, ಹೇಳ್ತೀನಿ, ಯಾರ ಮುಂದೆ ಏನು ಹೇಳಕೋಬೇಡ. ಏನು ಹೇಳ್ತೀನ?
ಹೇಳಲ್ ಬಿಡ್ರಿ ಗೌಡ್ರ.
ಹಾಂ, ಊಟದ ಆಗೈತಿಲ್ಲ ನಿಂದು?
ಊಟ ಏನಾರ ಮಾಡ್ಬೇಕ್ರಿ. ನಿಮ್ದ್ರಿ ಗೌಡ್ರ?
ಹಾಂ, ನಂದು ಆಗೈತಿ, ಊಟ ಆಗೈತಿ.
ಹಾಂ ರೀ.
ಮತ್ತೆ ಇಲ್ಲೇ ಕೂತಿದ್ದೀನಿ.
ಏನೋ ಸುಮ್ ಕೂತ್.
ಆಯ್ತು ನಡಿ.
ಗೌಡ್ರ, ನಿಮ್ಗೊಂದು ಮಾತು ಕೇಳೇನ್ರಿ?
ಹಾಂ. ಏನು?
ಗೌಡ್ರ, ನಿಮ್ದು ಆಕಿಂದ ಏನು ಜೋಡಿ ಏನು ಭಾರಿ ಐತಲ್ರಿ.
ನೀ ಮತ್ತೆ ನೋಡ್ದೆ ನೀ ನಮ್ಮ ಇಬ್ಬರಿಗೆ?
ಹೇಳ್ದೆ ಗೌಡ್ರೆ.
ಅಲ್ಲಿ ಒಲೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ ತಿಳಿನಿಲ್ಲ ನಿನಗೆ.
ಹೇಳಲ್ ಬಿಡ್ರಿ ಗೌಡ್ರ, ನಾ ಹೆಂಗೆ ಹೇಳಮ್ರಿ?
ಅಲ್ಲಿ ಒಲೆ ಮಗನ ಒಯ್ದು ಇನ್ನಾಗ್ರೆ ಏನು ನೋಡಿಲ್ಲ, ಕೈ ಮುಗಿತಾನ ತಂದು ಈಗ ಮತ್ತಿದ್ರ ಅಲ್ಲಾಗ್ತೇನಿ.
ಏ ಗೌಡ್ರ, ನಾವ್ ಯಾರು ಹೇಳಲ್ ಬಿಡ್ರಿ, ನಾವೇನ್ರಿ.
ಹೆಂಗೈತಿ ನಮ್ಮ ಇಬ್ಬರು ಜೋಡಿ ಚಲೋ ಐತಲ್ಲ?
ಭಾರಿ ಐತ್ರಿ ಗೌಡ್ರ. ಎಲ್ಲಿ ಎಲ್ಲಿ ಪಟಾಶಿರಿ?
ಹಾಂ ಹಾಂ, ನೀನು ಗೊತ್ತಿಲ್ಲ ಏನು ಯಾರಿಗೆ?
ಎಲ್ಲಿ ಪಟಾಶಿರಿ? ಗೊತ್ತದಲ್ರಿ ಗೌಡ್ರ.
ಗೊತ್ತಲ್ಲ?
ಹಾಂ ರೀ.
ಮತ್ತೆ ಗೊತ್ತಿದ್ರೆ ಕೇಳ್ತಲ್ಲ ಒಲೆ ಯಾರ್ದಾಳಕ್ಕೆ ಅಂತೇಳಿ.
ಹಂಗಂದ್ರೆ ನಿಮ್ದು ಜೋಡಿ ಭಾರಿ ಐತಲ್ರಿ.
ಅದೇ ಜೋಡಿ ಭಾರಿ ತಲೆ ಮಸ್ತ್ ಅದ ಹುಡುಗಿ, ನೋಡಿ ಕಿಚ್ಚದಳ.
ಹಾಂ ರೀ.
ನಾ ಆಕಿ ಬೆನ್ ಹತ್ತಿ ಪಟಾಶಿನ ಗೊತ್ತೇನು?
ಹೆಂಗ್ರಿ ಗೌಡ್ರ?
ಹೆಂಗಂದ್ರೆ, ಏ ಏನು ಲೇ, ಏನು ಗಿಚ್ಚದಾಳಕಿ? ಯಾರಕಿ?
ಆ ಶಂಕರನ್ ಹೆಂಡ್ತಿ ಅದಾಳ್ರಿ ಈಕಿ.
ಶಂಕರನ್ ಐತಿ?
ಹಾ ರೀ.
ಶಂಕರ ಯಾರ್ಲೆ?
ಇಲ್ಲಿ ನಮ್ಮ ಓಣ್ಯಾಗ ಶಂಕರ ಇಲ್ರಿ.
ಹಾಂ ಹಾಂ, ಅವ ನಮ್ಮ ಕಡೆ ಕೆಲಸ ಮಾಡ್ತಾನಲ್ಲ, ಕೂಲಿ ಕೆಲಸ, ಅವ್ನ ಐತಿ?
ಹಾ ಹಾ ರೀ. ಹಾ ರೀ.
ಏನು ಅವ್ನು ಎಲ್ಲಿ ತಂದಾನಲ್ಲೇ, ಎಷ್ಟು ಗಿಚ್ಚದಾಳಕಿ?
ಅಯ್ಯಪ್ಪೋ ರೀ.
ಗಿಡ ಒಂದು ಕೆಲಸ ಮಾಡ್ತೇನೆ, ಇಲ್ಲಿ ಬಾ ಇಲ್ಲಿ.
ಹಾ ರೀ.
ಈಗ ಹೋಗಿ ಆಕಿನ ಇಷ್ಟಪಡ್ತೀನಿ ತಂದು ಹೇಳ.
ಪೋ. ಹಾ.
ಆಕಿ ನೋಡೋಣ, ಆಕಿನ ಕಣ್ಣು ಎಷ್ಟು ಚಂದ ಅದಾವಲ್ಲಿ, ನವಿಲ್ ನವಿಲ್ ಕಣ್ಣು ಇದ್ದಂಗೆ ಅದಾವ, ಮೀನಿನ ಕಣ್ಣು ಇದ್ದಂಗೆ ಅದಾವ. ಹೋಗಿ ಆಕಿಗೆ ಹೇಳ ನನ್ನ ಬಗ್ಗೆ, ನಾ ಆಕಿಗೆ ಭಾಳ ಇಷ್ಟಪಡ್ತೀನಿ ಅಂತ ಹೇಳು.
ಹಾ. ಹಾ.
ನಿನಗೆ ಏನು ಬೇಕಾದೆಲ್ಲ ಕೊಡ್ತೀನಿ ಮಗನ. ಏನು?
ಗೌಡ್ರ, ನೀವು ಮೊದಲು ಕೊಡ್ರಿ ರೊಕ್ಕ. ನೀವು ಕೊಡ್ತೀನಂತೀರಿ, ಏನು ಕೊಡಲ್ಲ ರೀ.
ಏ ಮಗನ, ಒಯ್ದು ಎಟ್ಟು ಬೇಕಲ್ಲ ರೊಕ್ಕ? ನೀನು ರೊಕ್ಕದಾಗ ಮುನ್ನುಗ್ಸ್ತೇನ, ರೊಕ್ಕ ಬೇಕಿಲ್ಲ ಆಗ.
ಇದೇ ಹೇಳ್ತೀರಲ್ರಿ ಗೌಡ್ರ.
ಮಗನ ಒಯ್ದು 10 ಊರು ಗೌಡದಿನ, ಯಾವತ್ತೂ 50,000 ರೂಪಾಯಿ ಕಿಶ ಇಟ್ಕೊಂಡು ತಿರ್ಗಾಡ್ತೇನೆ. 50,000 ರೂಪಾಯಿ 5 ರೂಪಾಯಿ ಇದ್ದಂಗೆ ನನಗೆ. ಇಡೀ ಎಟ್ಟು ಬೇಕು ನೀನು ರೊಕ್ಕ? ಏನು ಈ ತಗೋ ಇಡೀ. ಅದ ಖರ್ಚು ಮಾಡಕ್ಕೆ ಹೋಗ್ಬೇಡ ಮಗನ, ಇದ್ರ ಡಬಲ್ ಕೊಡ್ತೀನಿ ನೀನು ರೊಕ್ಕ.
ಹಾ ರೀ.
ಆಕಿಗೆ ಹೋಗಿ ಕೇಳು, ಆಕಿಗೆ ನಾ ಭಾಳ ಇಷ್ಟಪಡ್ತೀನಿ ಅಂತ ಹೇಳು.
ಹಾ ರೀ.
ಯಾವಾಗ ಹೋತಿ?
ಈ ಸದ್ಯ ಹೋಗ್ತೀನಿ ರೀ.
ಈ ಸದ್ಯ ಹೋಗಿ ಆಕಿನ ಮನೆಗೆ ಹೋಗಿ ಒಂದು ಸ್ವಲ್ಪ ನನ್ನ ಬಗ್ಗೆ ಹೇಳಕ್ಕಿಗೆ ಏನು ಹೋಗ್ಬಾ ಜಲಿ.
ಹಾ ರೀ. ಹಾ ರೀ. ಹಾ ರೀ. ಯಾರದಿರಿ?
ನಿಮಗ್ ಯಾರ್ ಬೇಕ್ರಿ?
ನಿಮ್ ಜೊತೆ ಒಂದಿಟ್ಟು ಮಾತಾಡ್ಬೇಕು.
ಹೌದ್ರಿ, ಬರ್ರಿ ಒಳಗ್ ಬರ್ರಿ.
ಹಾ.
ಇಲ್ಲಿ ಕೊಡ್ರಿ. ಹೇಳ್ರಿ, ಏನ್ ಹೇಳ್ಬೇಕಾಗಿತ್ತು?
ನಮ್ಮ ಗೋಳ್ ನಿಮಗೆ ಭಾಳ ಇಷ್ಟಪಟ್ಟನ್ರಿ, ನಿಮ್ಮ ಹಿಡಿದು ಹುಚ್ಚಾಗ್ಯಾನ್ರಿ ಅವ.
ನಿಮ್ ಗೌಡ್ರಿ ನನಗ್ ಇಷ್ಟ ಪಡತ್ತಾನ?
ಹಾಂ ಹಾಂ ರೀ, ಊರಿಗೆ 10 ಊರಿಗೆ ಗೋಡ್ ಅದನ್ರಿ. ನೀವು ಹೇಳ್ರಿ ಏನಂತೀರಿ?
10 ಊರಿಗೆ ಗೌಡಿದ್ರೆ ಏನ್ರಿ, ನನ್ನ ಗಂಡ ಅದ, ನನ್ ಮದ್ವೆ ಆಗೈತಿ.
ಹೌದ್ರಿ, ಗಂಡಿದ್ರೆ ಏನಾಗೈತ್ರಿ, ನಿಮ್ಮ ಮನಸ್ಸು ಮಾಡಿದ್ರೆ ಮಾಡ್ಬೋದ್ರಿ.
ನನ್ ಗಂಡಗ್ ಬಿಟ್ ನಾ ಯಾರ ಕಡೆನೂ ನೋಡಲ್ರಿ.
ನೋಡ್ರಿ, ವಿಚಾರ ಮಾಡ್ರಿ, ನಮ್ಮ ಗೋಡ್ ಭಾಳ ಚಲೋ ಅದನ್ರಿ.
ನಾ ವಿಚಾರ ಮಾಡಿನೇ ಹೇಳತ್ತೀನಿ, ನನ್ ಗಂಡ ಅದಾನ, ನನ್ ಮದ್ವೆ ಆಗೈತಿ, ನಿಮ್ ಗೌಡಗ್ ಇಷ್ಟ ಪಡೋದಾಗಲ್ರಿ.
ಆಯ್ತು ಹೇಳ್ರಿ, ನಮ್ಮ ಗೋಡು ಮುಂದೆ ಹೇಳಿ ಬರ್ತೀನಿ ರೀ.
ಆಯ್ತ್ ಹೇಳ್ರಿ.
ಏನಾಯ್ತಲೇ ಈ ಗಿಡ?
ಏನೂ ಅಲ್ಲಿಲ್ರಿ ಗೌಡ್ರ, ಆಕಿ ವಲ್ಲ ಅನ್ನಕತ್ತಾಳ್ರಿ.
ಯಾಕೊಲೇ?
ಆಕಿ ಒಟ್ಟ ಯಾರಿಗೆ ಮಾಡಲ್ಲೇ ಅತ್ರಿ, ಆಕಿನ ಗಂಡ ಅದನತ್ರಿ, ಆಕಿನ ಗಂಡನ ಬಿಟ್ಟು ಮಾಡಲ್ಲೇ.
ಹ್ಞೂ, ನೀ ನನ್ನ ಬಗ್ಗೆ ಹೇಳ್ದಿಲ್ಲ ಒಲೆ ಮಗನ ಒಯ್ದು.
ಹ್ಞೂ, ಭಾಳ ಹೇಳೀನ್ರಿ ಗೌಡ್ರ, ಅಂದ್ರು ಕೇಳಿಲ್ರಿ.
ಹಾಂ, ಅಲ್ಲಿ ಒಲೆ ಆಕಿ ಒಬ್ಬಾಕಿನದಾಳ ನನ್ನ ಮನ್ಯಾಗ?
ಹಾಂ ರೀ ಗೌಡ್ರ, ಒಬ್ಬೇಕಿನೇ ಅದಾಳ್ರಿ.
ಅಲ್ಲಿ ಒಲೆ ಆಕಿನ ಗಂಡದ ಯಾರು ಇಲ್ಲ ಏನು ಮನ್ಯಾಗ?
ಯಾರೂ ಇಲ್ರಿ ಗೌಡ, ಆಕಿನ ಗಂಡ ಆಕಿನ ಅತ್ತಿ ಯಾರೂ ಇಲ್ರಿ, ಆಕಿ ಒಬ್ಬೇಕಿನೇ ಅದಾಳ್ರಿ.
ಒಬ್ಬಾಕಿನದಾಳ ಆಕಿ ಅಂದ್ರೆ ಮಗನ ಹೋಗಿ ಜರ ಭೇಟಿಯಾಗಿ ಬರಲೇ ಬ್ಯಾಟಿಗೆ.
ಹಾಂ ಹೋರಿ ಗೌಡ್ರ, ಒಬ್ಬೇಕಿನೇ ಅದಾಳ್ರಿ.
ಆಯ್ತು, ನೀ ಇಲ್ಲೇ ಇರು ಏನು, ನಾ ಒಂದು ಸ್ವಲ್ಪ ಹೋಗಿ ನೋಡಿ ಬರ್ತೀನಿ ಏನು ಮಾಡತ್ತಾಳ ಆಕಿ.
ಹಾಂ ಆಯ್ತು ರೀ, ಆಯ್ತು.
ಹಾಂ, ಯಾರ್ದಿರ?
ಯಪ್ಪ, ಗೌಡ್ರು ಬಂದ್ರ? ಬರ್ರಿ ಗೌಡ್ರ ಒಳಗ ಬರ್ರಿ ಗೌಡ್ರ, ಕುಂದ್ರಿ.
ನಿನ್ನ ಗಂಡ ಎಲ್ಲದಾನ?
ಅವ್ರು ಹೊಲಕ್ ಹೋಗ್ಯಾರ್ರಿ.
ಹೌದಾ? ಅವ ನಮ್ಮ ಕಡೆನೇ ಕೆಲಸ ಮಾಡ್ತಾನವ. ಶಂಕರಪ್ಪ ಎಲ್ಲಿ ನಿನ್ನ ಗಂಡ?
ಹಾ ಅವ್ರಿ ರೀ.
ಹೌದಾ? ಯಾವಾಗ ಆಗೈತಿ ನಿಮ್ಮ ಮದುವೆ? ಏನು ಗೊತ್ತೇ ಇಲ್ಲ ನಮ್ಗೆ.
ಒಂದ್ ವರ್ಷ ಆತ್ರಿ.
ಹೌದೇನು? ಮತ್ತು ಅವ ಏನೂ ಹೇಳಿಲ್ಲ ನಿನ್ನ ಗಂಡ. ಯಾವಾಗ ಬರ್ತಾನವ?
ಈಗ ಬರ್ತಿರ್ಬೋದ್ರಿ.
ಬರ್ರಿ, ತಳಗ್ ಕುಂದ್ರ ಬರ್ರಿ.
ಇಲ್ರಿ ಗೌಡ್ರ, ನಿಮ್ ದೊಡ್ಡವ್ರ ಮುಂದ್ ನಾವು ಕುಂಡ್ರಲ್ರಿ.
ಇರ್ಲಿ ಕುಂದ್ರಿ, ನೀವು ನನ್ನ ಮನಸ್ನಾಗ ಕೂತ್ರಿ, ನನ್ನ ಬಾಜು ಕುಂದ್ರದು ಏನತ್ತ? ಕುಂದ್ರ ಬರ್ರಿ, ಬರ್ರಿ, ಒಂದ್ ಎರಡು ಮಾತು ಮಾತಾಡ್ಬೇಕಾಯ್ತು ನೀವು.
ಇಲ್ರಿ, ನಾ ಹಿಂಗ ನಿಂತ್ ಮಾತಾಡ್ತೀನಿ ಹೇಳ್ರಿ.
ಇರ್ಲಿ ಬರ್ರಿ, ನಾ ಇಷ್ಟು ರಿಕ್ವೆಸ್ಟ್ ಮಾಡತ್ತೀನಿ, ಕುಂದ್ರ ಬರ್ರಿ.
ರೀ ಗೌಡ್ರ, ನಾ ಹಿಂಗ ನಿಂದಿರ್ತೀನಿ ರೀ.
ಅಲ್ಲ, ನೀ ನಿಂತಂದ್ರೆ ನಾನು ನಿಂದಿರ್ಬೇಕಾಗತ್ತೈತೆ ಮತ್ತೆ. ಅಲ್ಲ, ನಮ್ಮ ಗಿಡಕ್ಕೆ ಕಳ್ಸಿದ್ದೇನ, ಇನ್ನಾಗ ಬಂದಿದ್ದಲ್ಲ ನಮ್ಮ ಗಿಡ, ಅವ ನನ್ನ ಬಗ್ಗೆ ಹೇಳಿದ್ನಲ್ಲ ಒಂದು ಸ್ವಲ್ಪ.
ಹಾ ರೀ, ಬಂದಿದ್ರಿ. ಹಾ ರೀ, ಹೇಳನ್ರಿ.
ಮತ್ತು ನನ್ನ ಬಗ್ಗೆ ಏನು ವಿಚಾರ ಮಾಡಿ, ನಾ ನಿನಗೆ ನೋಡೋಣ, ನನಗೆ ನಿನ್ನ ಮ್ಯಾಗ ಮನಸ್ಸಾಗ್ಬಿಟ್ಟೈತಿ.
ಇಲ್ರಿ ಗೌಡ್ರ, ನಾ ಮದ್ವೆ ಅದಕ್ಕೆ ಅದೀನಿ, ಹಂಗೆಲ್ಲ ಮಾಡಕ್ ಬರಲ್ರಿ ನಿಮ್ಗ. ನನ್ ಗಂಡ ಅದಾನ.
ನೋಡು, ನಿನಗೇನು ಬೇಕು ಸಿರಿ ಸಂಪತ್ತು ಎಲ್ಲ ಕೊಡ್ತೀನ. ನನ್ನ ಕಡೆ ಭಾಳ ಆಸ್ತಿ ಐತಿ, 10 ಊರು ಗೌಡದಿನ. ಮನಿ ಬೇಕಂದ್ರೆ ಮನಿ, ನಿನಗೆ ಆಸ್ತಿ ಬೇಕಂದ್ರೆ ಆಸ್ತಿ, ಹೊಲ ಬೇಕಂದ್ರೆ ಹೊಲ ಎಲ್ಲ ಕೊಡ್ತೀನ, ಹೇಳು.
ಆದ್ರೂ ರೀ ಗೌಡ, ನನ್ನ ಗಂಡ ಅದಾನ, ಹಂಗೆಲ್ಲ ಮಾಡಕ್ ಬರಲ್ರಿ.
ನನಗೆ ಗೊತ್ತೈತಿ ನಿನ್ನ ಗಂಡ ಅದಾನ ಅಂತ ಹೇಳಿ, ನಿನ್ನ ಮದುವೆ ಆಗಿದ್ದು ನನಗೆ ಗೊತ್ತೈತಿ. ಆದ್ರೆ ನೀ ಏನು ಇನ್ನಾಗಿ ಬಂದಿಲ್ಲ, ನಿನ್ನ ನೋಡಿ ನನಗೆ ನಿನ್ನ ಮ್ಯಾಗ ಮನಸ್ಸಾಗ್ಬಿಟ್ಟೈತಿ. ಅದಕ್ಕೆ ನಾನು ನಿನಗೆ ಇಷ್ಟಪಡ್ಲತ್ತೀನಿ, ನೀ ಇಷ್ಟಪಡ್ತೀಯಿಲ್ಲ ಹೇಳಿ.
ಏನೈತಿ ನಿನ್ನ ಮನಸ್ಸಿನಾಗ ಹೇಳು.
ಇಲ್ರಿ ಗೌಡ್ರ, ನನ್ ಗಂಡಗ್ ಬಿಟ್ಟು ನಾ ಮತ್ತೆ ಯಾರಿಗೂ ಕಣ್ಣೆತ್ತಿ ನೋಡಲ್ರಿ.
ನನಗೆ ಗೊತ್ತೈತಿ ನೀ ಯಾರಿಗೆ ಕಣ್ಣೆತ್ತಿ ನೋಡಲ್ಲ ಅಂತೇಳಿ. ನಾ ನೋಡ್ತೀನಿ ಕಣ್ಣೆತ್ತಿ. ಅದಕ್ಕೆ ನಾನು ನಿನಗೆ ನೋಡಿ ನೋಡ್ದಲೇ ನಾ ನಿನಗೆ ಬೆನ್ನು ಹತ್ತಿ ಇಲ್ಲಿ ತನಕ ಬಂದೀನಿ. ಅದಕ್ಕೆ ನೋಡಿ ವಿಚಾರ ಮಾಡು, ನಿನಗೆ ಏನು ಬೇಕು ಎಲ್ಲ ಕೊಡ್ತೀನಿ ನಾ. ನಿನ್ನ ಗಂಡ ಏನು ಮಾಡ್ಯಾನ ನಿನಗೆ ಅಷ್ಟು ನಿನಗೆ ಸಿರಿ ಸಂಪತ್ತು ಮಾಡ್ತೇನೆ. ನನಗೆ ಇಷ್ಟಪಡು, ನೋಡು ವಿಚಾರ ಮಾಡು. ನಾ ಭಾಳ ಇಷ್ಟಪಡ್ತೀನಿ ನಿನಗೆ. ಬೇಕಂದ್ರೆ ನನ್ನ ಕೊಳ್ಳಂದು ಒಂದು ಸರ ಕೊಡ್ತೀನಿ. ನಾ ಯಾರಿಗೆ ಭೇಟಾಗಲಿ ಫಸ್ಟಿಗೆ ಅವ್ರಿಗೆ ಕಾಣಿಕೆ ಅಂತೇಳಿ ಒಂದು ಸರ ಕೊಡ್ತೀನಿ, ತಗೋ. ವಿಚಾರ ಮಾಡಿ ತಗೋ, ನನಗೆ ಪ್ರೀತಿ ಮಾಡು.
ಐತ್ರಿ ಗೌಡ್ರ, ನಾ ನಿಮಗ್ ಇಷ್ಟಪಡ್ತೀನಿ. ಆದ್ರ ನಾ ಇಷ್ಟಪಟ್ಟಿದ್ ನೀವು ಯಾರಿಗೂ ಹೇಳ್ಬಾರ್ದ್ರಿ.
ನಾ ಯಾಕೆ ಹೇಳಿ? ನಾನು ನಿನಗೆ ಇಷ್ಟಪಡ್ತೀನಿ, ನೀ ನನಗೆ ಇಷ್ಟಪಡ್ತೀನಿ. ನಮ್ಮಿಬ್ಬರು ಹೊರತು ಮತ್ತೆ ಯಾರಿಗೆ ಗೊತ್ತಾಗಲ್ಲ. ಆಯ್ತಲ್ಲ? ಬಾ ಕುಂದ್ರ ಬಾ.
ಅಲ್ರಿ ಗೌಡ್ರ, ನೀವು ನನಗ ಏನ್ ನೋಡಿ ಇಷ್ಟಪಟ್ರಿ?
ನಿನಗೆ ಏನು ನೋಡಿ ಇಷ್ಟಪಟ್ಟನೆ ಅಂದ್ರೆ ನೀ ನೋಡೋಕೆ ಸೇಮ್ ಜಲಕನೇ ಇದ್ದಂಗದಿ. ಈ ನಿನ್ನ ಕಣ್ಣ, ಈ ನಿನ್ನ ಸೌಂದರ್ಯ, ಈ ನಿನ್ನ ಕೂಗುಲು, ಈ ನಿನ್ನ ಮೂಗು, ಈ ನಿನ್ನ ತುಟಿ ನೋಡಿ ನಾ ಹುಚ್ಚಾಗ್ಬಿಟ್ಟೆ, ಬೆರಗಾಗ್ಬಿಟ್ಟೆ. ಈ ಮನಸ್ಸೆಂಬ ಮಂದಿರದಲ್ಲಿ ಮನೆ ಮಾಡಿಬಿಟ್ಟಿನಿ. ನನ್ನ ಮನಸ್ಸು ಗೆದ್ದು ಬಿಟ್ಟಿನಿ. ನನ್ನ ಮನಸ್ಸಿನ ದೇವತೆ ಅದೀನಿ. ನಿನಗೆ ನೋಡಿ ಹುಚ್ಚಾಗ್ಬಿಟ್ಟಿನ. ನಿನ್ನ ಮ್ಯಾಗ ನನಗೆ ಭಾಳ ಅಂದ್ರೆ ಭಾಳ ಮನಸ್ಸಾಗ್ಬಿಟ್ಟೈತೆ. ಆಯ್ತು, ನಾ ಹೋಗಿ ಬರ್ತೀನಿ ಮಗನ.
ಹಾಂ ಆಯ್ತು,
ಏನು ಒಂದೇ ಎಲ್ಲರ ಬಾಯಿ ಬಿಡ್ಬೇಕಪ್ಪ, ನೀನು ನಾಲ್ಗೆನೇ ಕಟ್ ಮಾಡ್ತೀನಿ. ಏನು ಹೇಳ್ತೇನೆ?
ಹೇಳಲ್ ಬಿಡ್ರಿ ಗೌಡ್ರೆ.
ಹಾಂ,
ಲೇ ದೋಸ್ತ, ನಿನ್ಗೊಂದು ವಿಷಯ ಹೇಳ್ಬೇಕ್ಲೆ.
ಏನು ದೋಸ್ತ, ಎಂತದ ವಿಷಯ?
ಏನ್ಲೇ ನಿನ್ನ ಹೆಂಡ್ತಿ ಆ ಗೌಡನ್ ಜೊತೆ ಚಲಾಟ್ ನಡ್ಸ್ಯಾಳ ಅಲ್ಲಿ.
ಏ ಏನ್ ಹೇಳ್ತೀವ ಮಾರಾಯ, ನನ್ನ ಹೆಂಡತಿ ಹಂಗದ ನನ್ಗೇನ್ ಗೊತ್ತಿಲ್ಲೇನ?
ನಿಜಲೇ, ನಿಜ ಹೇಳತ್ ನಾನು.
ನನ್ನ ಹೆಂಡತಿ ಮ್ಯಾಗ ನನ್ಗೆ ವಿಶ್ವಾಸ ಐತಿ, ನನಗೆ ಗೊತ್ತೈತಿಲ್ಲ.
ಲೇ ಕಣ್ಣಾರ್ ನಾ ನೋಡಿ ನಿನ್ನ ಹೆಂಡ್ತಿನಲ್ಲಿ ಅದಕ್ಕ ಚಲಾಟ್ ನಡ್ಸ್ಯಾಳ ಅಲ್ಲಿ ಗೌಡನ್ ಜೊತೆ.
ಏ ಎದಕ್ ಸುಳ್ಳು ಹೇಳ್ತೀವಿ ಒಬ್ಬಾಕಿ? ಏನ್ ಕರೆ ಐತಿ ಸುಳ್ಳು ಐತಿ ದೇವ್ರಿಗೆ ಗೊತ್ತೀಗ.
ನನ್ನ ಮಾತನ್ನ ಅಂದ್ರೆ ನೀ ಏನ್ ನಂಬಲ್ಲಪ್ಪ. ನೋಡ್ ದೋಸ್ತ, ನಾ ಹೇಳಷ್ಟು ಹೇಳಿನಿ, ನಂಬೋದು ಬಿಡೋದು ನಿನ್ನ ವಿಷಯ.
ನಿನ್ನ ಮಾತು ಖರೆ ಇದ್ರೆ ದೋಸ್ತ, ಆ ನಾವು ಆ ಗೌಡಗ ಕಡದ ಹೆಡ್ಗಿನೇ ತುಂಬ್ತೀನಿ.
ಅಲ್ಲ ದೋಸ್ತ, ಗೌಡ್ ಮಾತ್ರ ನನಗೆ ಯಾರ ಮುಂದೆ ಹೇಳ್ಬೇಡ ಅಂತ ಹೇಳೇನ್, ನಾವು ನಿನ್ ಮುಂದೆ ಹೇಳಿ ನಂಬಿಕೆ ಇಟ್ಟ ಅಷ್ಟೇ.
ಹಿಂಗೆ ನಾನು ಗೌಡ.
ಹಾ ಮತ್ತ.
ಆದ್ರೆ ಈಗ ಅಲ್ಲಿ ಕುಂಡ್ರ ದೋಸ್ತ, ನಾ ಮನಿಗೆ ಹೋಗ್ತೀನಿ, ನಾವು ನೋಡ್ತೀನಿ.
ಹಾ. ಹ್ಮ್.
ಆಗ ನಿನ್ನ ಮಾತು ಖರೆ ಇದ್ರ ಅವನಿಗೆ ಆ ಮಗ ಬಿಡಂಗಿಲ್ಲ, ಕಡದ ಹೆಡ್ಗಿನೇ ತುಂಬ್ತೀನಿ.
ನಾ ಹೇಳಿನಂತ ಹೇಳ್ಬೇಡ್ಲಿ ದೋಸ್ತ.
ಆಯ್ತು ಹೇಳಿ ದೋಸ್ತ, ನಿಂದ ಹೆಸರು ನಾ ಎದಕ್ಕೆ ಹೇಳಕ್ ಹೋಗ್ಲಿ? ನೀ ನನ್ಗೆ ಚಲೋ ಮಾಡ್ಲಾಗತ್ತಿ, ನಿಂದ ಹೆಸರು ಹ್ಯಾಂಗ ನಾ ಹೇಳಂಗಿಲ್ಲ.
ಆಯ್ತ್ಲೆ ದೋಸ್ತ, ನಾ ಹೋಗ್ತೀನಿ.
ಆಯ್ತಲ್ಲ ನಡಿ, ನೀನ್ ನೋಡ್ತೀನಿ.
ಹಾ.
ನನ್ನ ಹೆಂಡತಿ ಹಿಂಗೆ ಮಾಡ್ಲತ್ತಲ್ಲ ಹಿಂದೆ, ಆದ್ರ ಹುಡುಗ ಬರೋಬ್ಬರಿನೇ ಅಂದಾನೆ. ನೋಡ್ತೀನಿ, ಹೋಗ್ತೀನಿ ನಾನು, ಹೋಗಿ ಮನೆಗೆ. ಎಲ್ಲದನಕ್ಕೆ?
ಕರ್ಕೊಂಡು ಹೋಗ್ತೀನಿ, ಬರ್ತೇನೆ. ದೊಡ್ಡ ಹೋಟೆಲ್ ತೊಗೊಂಡು ಹಳ್ಳ್ಯಾಗ ಊಟ ಮಾಡಿ ಮಾಡಿ ಬೇಸರ ಆಗೈತೆ.
ನನ್ ಗಂಡ ಹೊಡಿತಾನ್ರಿ ನೋಡಕ್.
ಏ ಇಲ್ಲ ಹೋ ದೋಸ್ತ, ತಪ್ಪಾಯ್ತು ನಮ್ಮ ಕಡೆ.
ಅಂತದ್ ನೀ ದೇವರಂತ ಮನುಷ್ಯ ಅಂತ ನೀನು ಹೊಲ್ದಾಗ ನಾ ದುಡಿಲಾಕ ಜೀತ ಐತ್ನೆ, ನೀ ಹಿಂಗ್ ಮಾಡ್ತಿ?
ಏ ದೋಸ್ತ, ಏ ದೋಸ್ತ.
ನಾವು.